ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೇ, ನಿನ್ನಲ್ಲಿ ನನ್ನ ಜೀವವಿದೆ, ನಿನ್ನಲ್ಲಿ ನಾನಿದ್ದೇನೆ. ನಿನ್ನ ಎಲ್ಲ ಕಾರ್ಯಗಳನ್ನು ನಿನ್ನ ಕಾರ್ಯಗಳಲ್ಲ, ನನ್ನ ಕಾರ್ಯಗಳೇ ಎಂದು ನಂಬಿ ಅವುಗಳನ್ನು ಪೂರ್ಣಗೊಳಿಸುವ ಹೊಣೆಯನ್ನು ನನಗೆ ಒಪ್ಪಿಸು. ನನ್ನ ಮಾರ್ಗದರ್ಶನ ನಿನಗೆ ಪ್ರತಿ ಹೆಜ್ಜೆಯಲ್ಲೂ ಸಿಗುತ್ತಲೇ ಇರುತ್ತದೆ. ನಿನ್ನ ಭಾರವನ್ನು ನಿನ್ನ ಭುಜಗಳಿಂದ ಇಳಿಸಿ ನಾನು ಹೊತ್ತುಕೊಳ್ಳುತ್ತೇನೆ. ನಿನಗೆ ಸಹಾಯ ಮಾಡಲು ನಿನ್ನ ತಂದೆಯಾದ ನಾನಿದ್ದೇನೆ. ತಂದೆ ಇರುವಾಗ ಮಗುವಿಗೆ ಕಷ್ಟವಿರಬಹುದೇ? ನಿನ್ನ ಕಷ್ಟಗಳು ದೂರವಾಗಿವೆ ಎಂದು ನಂಬು. ನಿನಗೆ ಬೇಕಾದ ಎಲ್ಲ ಲಭ್ಯವಿದೆ. ನಿನಗೆ ಹಣದ ಕೊರತೆ ಇರುವುದಿಲ್ಲ. ಇದು ನನ್ನ ಭರವಸೆ. ಜೀವನದ ಸಕಲ ಸೌಭಾಗ್ಯಗಳನ್ನು ಪಡೆದು ಬಾಳಲು ನಿನಗೆ ನನ್ನ ಆಶೀರ್ವಾದವಿದೆ. ನೀನು ಅನುಭವಿಸಿದ ಕಷ್ಟಗಳು ಸಾಕು. ನೀನು ಕಲಿತ ಪಾಠಗಳಿಂದ ನಿನಗೆ ಇಂದಿನಿಂದ ಒಳ್ಳೆಯದೇ ಆಗಲಿದೆ. ನನ್ನ ಸಮಯದ ಮೇಲೆ ನಿನಗೆ ನಂಬಿಕೆ ಇರಲಿ. ಯಾವುದೂ ತಡವಾಗುವುದಿಲ್ಲ. ಎಲ್ಲ ಸಮಯಕ್ಕೆ ಸರಿಯಾಗಿ ಆಗುತ್ತಿದೆ. ಮುಂದೆಯೂ ಸಮಯಕ್ಕೆ ಸರಿಯಾಗಿ ಆಗುತ್ತದೆ. ಸಮಯಕ್ಕೆ ಗೌರವವನ್ನು ನೀಡು. ಸಕಾರಾತ್ಮಕತೆಗೆ, ತನ್ನ ಬೆಳವಣಿಗೆಗೆ, ಎಲ್ಲರ ಯೋಗಕ್ಷೇಮಕ್ಕೆ ಮಾತ್ರವೇ ನಿನ್ನ ಸಮಯವನ್ನು ಉಪಯೋಗಿಸಲು ನೀನು ನಿರ್ಧರಿಸಿದರೆ ನಕಾರಾತ್ಮಕತೆಗೆ ಸಮಯವೇ ಉಳಿಯುವುದಿಲ್ಲ. ನೀನು ನನ್ನ ಮಗು. ನಿನಗೆ ನನ್ನ ಆಶೀರ್ವಾದ ಸದಾ ಇರುತ್ತದೆ. ನೀನು ಕೇಳಿ ಪಡೆಯಬೇಕೆಂದಿಲ್ಲ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.